ಏನಂತ ಬೈದೆ?
ಅಜ್ಜಿ
ಅಜ್ಜಿ ಅಜ್ಜಿ ಅಜ್ಜಿ.
ಕೊಡು ಕೊಡಿಲಿ ಅಜ್ಜಿಯಲ್ಲಿ.
ಅಜ್ಜಿ ಅಲ್ಲ, ಅಜ್ಜಿ.
ಅಜ್ಜಿ ಬರಲಿಲ್ಲ, ವಾಪಸ್ ಹೋಯ್ತು ಊರಿಗೆ. ನೋಡ್ಬಾ, ಅಜ್ಜಿ ಬಂದಿಲ್ಲ, ಅಲ್ಲೇ ಉಳ್ಕಂತು.
ಬಕ್ಕ ಬಕ್ಕ ಎಕ್ಕಳ.
ಅಜ್ಜಿ ಬಂತು. ನನ್ನ ಅಜ್ಜಿ, ನಮ್ಮಜ್ಜಿ, ನಮ್ಮಜ್ಜಿ, ನಮ್ಮಜ್ಜಿ ಬಂತು. ನಮ್ಮಜ್ಜಿ, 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 ನಮ್ಮಜ್ಜಿ ಬಂತು.
ಏಯ್, ನಮ್ಮಗ ನೀನಲ್ಲ, ಹೋಗು ಹೋಗು. ಏ ಬುಚ್ಚಿ, ಏನಾದ್ರು ಬೈತಿ
ಏನ್ ಭಾಷೆ ನಿಂದು? ಅಜ್ಜಿ ಬಂತು, ಅಜ್ಜಿ ಕರ್ಕೊಂಬ. ಹ್ಞೂ, ಚಪ್ಪಲಿ ಅಲ್ಲೇ ಬಿಡು ಅಜ್ಜಿ, ಬಿಡು, ಅಲ್ಲೇ ಬಿಡ್ತೀನಿ ನಾನು. ಅಲ್ಲೇ ಬಿಡು ಚಪ್ಪಲಿ, ನಾ ಬಿಡ್ತೀನಿ ಬಿಡು.
ತಗೊಂಡು ಬಂದಿನಿ.
ಹ್ಞೂ
ಹಾಂ, ನಡಿ. ಅದೇ ನಡಿ ಬಿಡೋಣ.
ಹ್ಞೂ ಬಂತು ಅಜ್ಜಿ, ಬಂತು ಅಜ್ಜಿ.
ಗಾಯ.
ಹ್ಞೂ, ಗಾಯ ಆಯ್ತಾ ಅಲ್ಲಿ?
ಅವಳಿಗೆ ಫಸ್ಟೇ ಹಣ್ಣು ಕೊಟ್ರೆ ಮಾತಾಡ್ತಾಳ.
ಓ ಅಮ್ಮ, ಕಾಲು.
ಅಯ್ಯೋ, ಗಾಯ ಅಂತೆ.
ಯಾಕಜ್ಜಿ?
ರಾಮೇಕ ಕಿಕ್ಸಿ ಕಡೆ ಹೊರ್ತಾ ಹೊರ್ತ ಹೊರ್ತಾ ಹೊರ್ತ.
ಅಯ್ಯೋ ಪಾಪ, ಗಾಯ ಆಯ್ತಂತೆ ನೋಡು.
ಕಾಲ್ ನೀರಂತ ತರ್ಸ್ಕೊಡೋಗು ಅಜ್ಜಿಗೆ.
ಹಾಂ, ಕುಡಿಯಾಕೆ. ಹ್ಞೂ.
ಓಡಾಡ್ತೈತಿ.
ಪುಟ್ಟಗ್ ನೀರಂತ ಹೋಗು.
ಕಳ.